ಕಡೆ ಇಟ್ಟಿಲ್ಲ ಅವ್ರಿಗೂ ಅವಕಾಶ ಕೊಟ್ಟಿದ್ದೀವಿ ಆದರೆ ಲಿಮಿಟೆಡ್ ಆಗಿ ಮಾಡಿ ಮೇಜರ್ ಪ್ರಯಾರಿಟಿ ಆದ್ಯತೆ ಹೆಚ್ಚಿನ ಅವಕಾಶ ಸಾರ್ವಜನಿಕರಿಗೆ ಕೊಟ್ಟಿದ್ದೀವಿ ಯಾಕಂದ್ರೆ ಇದು ಯಾರ ಸ್ವತ್ತಲ್ಲ ದೇವಿ ಯಾರೋ ಐ ಪಿಗಳ ಸ್ವತ್ತಲ್ಲ ದೇವಿ ಎಲ್ಲರಿಗೂ ಸೇರಿದ್ದು ನೀವು ಸಾರ್ವಜನಿಕರನ್ನ ಸೈಡ್ಗೆ ತಳ್ಳಿಬಿಟ್ಟು ಅವ್ರಿಗೆ ಅದನ್ನ ಇನ್ನೊಬ್ಬರು ಕಲ್ಸ್ಕೊಳ್ಳೋದು ಇದು ದೈವಭಕ್ತಿ ಇರೋರು ಮಾಡುವಂತ ಕೆಲಸ ಅಲ್ಲ ನರಾಣ ದೇವಸ್ಥಾನಕ್ಕೆ ಬಂದ್ರೆ ಒಬ್ಬ ಭಿಕ್ಷಕನ ತರ ಬಂದು ದೇವಿಗೆ ನಮಸ್ಕಾರ ಹಾಕಿ ಹೋದ್ರೆ ಅವ್ರಿಗೆ ಒಳ್ಳೇದಾಗುತ್ತೆ ಪುರಾಣದಲ್ಲಿ ಇಂತಹದ್ದು ಸಾವಿರಾರು ಉದಾಹರಣೆಗಳು ಇದಾವೆ ಆದ್ರೆ ಈಗ ಏನಾಗಿದೆ ಸಂಸ್ಕೃತಿ ನಾನು ಐ ಪಿ ಅಂತ ದೇವ್ರ ಮುಂದೆನು ತೋರಿಸ್ಕೊಳ್ಬೇಕು ಅಂತಂದ್ರೆ ಕಾಲ ಇದು ದೇವ್ರಿಗೆ ನೀವು ವಿ ಐ ಪಿ ಅಂತ ತೋರಿಸ್ಕೋಬೇಕು ಕಡೆ ಇಟ್ಟಿಲ್ಲ ಅವ್ರಿಗೂ ಅವಕಾಶ ಕೊಟ್ಟಿದ್ದೀವಿ ಆದ್ರೆ ಲಿಮಿಟೆಡ್ ಆಗಿ ಮಾಡಿ ಮೇಜರ್ ಪ್ರಯಾರಿಟಿ ಆದ್ಯತೆ ಹೆಚ್ಚಿನ ಅವಕಾಶ ಸಾರ್ವಜನಿಕರಿಗೆ ಕೊಟ್ಟಿದ್ದೀವಿ ಯಾಕಂದ್ರೆ ಇದು ಯಾರ ಸ್ವತ್ತಲ್ಲ ದೇವಿ ಯಾರೋ ಐ ಪಿಗಳ ಸ್ವತ್ತಲ್ಲ ದೇವಿ ಎಲ್ಲರಿಗೂ ಸೇರಿದ್ದು ನೀವು ಸಾರ್ವಜನಿಕರನ್ನ ಸೈಡ್ಗೆ ತಳ್ಳಿಬಿಟ್ಟು ಅವರಿಗೆ ಸಿಗಬೇಕಾಗಿರುವಂತಹದನ್ನ ಇನ್ನೊಬ್ಬರು ಕಲ್ಸ್ಕೊಳ್ಳೋದು ಇದು ದೈವಭಕ್ತಿ ಇರೋರು ಮಾಡುವಂತ ಕೆಲಸ ಅಲ್ಲ ಯಾರನ್ನ ದೇವಸ್ಥಾನಕ್ಕೆ ಬಂದ್ರೆ ಒಬ್ಬ ಭಿಕ್ಷಕನ ತರ ಬಂದು ದೇವಿಗೆ ನಮಸ್ಕಾರ ಹಾಕಿ ಹೋದ್ರೆ ಅವ್ರಿಗೆ ಒಳ್ಳೇದಾಗುತ್ತೆ ಪುರಾಣದಲ್ಲಿ ಇಂತದ್ದು ಸಾವಿರಾರು ಉದಾಹರಣೆಗಳು ಇದ್ದಾವೆ ಆದ್ರೆ ಈಗ ಏನಾಗಿದೆ ಸಂಸ್ಕೃತಿ ನಾನು ಐ ಪಿ ಅಂತ ದೇವ್ರ ಮುಂದೆನು ತೋರಿಸ್ಕೊಳ್ಬೇಕು ಅಂತ ಅಂದ್ರೆ ಕಾಲ ಇದು ದೇವ್ರಿಗೆ ನೀವು ಐ ಪಿ ಅಂತ ತೋರಿಸ್ಕೋಬೇಕು